ಬಂಧುಗಳೇ, ನಾನ ರೀ ಮರ್ತು ಬಿಟ್ರೇನ್ರಿ ನನ್ನ? ಇಷ್ಟು ಕನ್ಫ್ಯೂಸ್ ಆದ್ರೆ ಹೆಂಗೆ ರೀ? ಈಗ ತಲೆ ಸ್ನಾನ ಮಾಡ್ಬೇಕಂತ ಹೇಳಿ ನೋಡ್ರಿ, ತಲೆಗೆ ಒಂದಿಷ್ಟು ಚಲೋತ್ನ್ಯಾಗ ಎಣ್ಣೆ ಎಲ್ಲ ಅಪ್ಲೈ ಮಾಡ್ಕೊಂಡು ಮಸರೈಸ್ ಮಾಡ್ಕೊಂಡಿಟ್ರೆ ಹಂಗೆ ನೋಡ್ರಿ, ಮಖಕ್ಕೂ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಕೊಂಡು ಮಸರೈಸ್ ಮಾಡ್ಕೊಂಡೀನಿ ರೀ. ಕಿವ್ಯಾನು ಇಲ್ಲ ಅನ್ನಕತ್ತೀರೇನ್ರಿ? ಈ ತಲೆ ಸ್ನಾನ ಮಾಡ್ಬೇಕಂತೇಳಿ ಎಲ್ಲ ಕಡೆ ನಾನು ಆಯಿಲ್ ಅಪ್ಲೈ ಮಾಡ್ಕೊಂಡು ಸಂಬಂಧ ನೋಡ್ರಿ ಈ ಕಿವ್ಯಾಂದನು ತೆಗ್ದೇನ್ರಿ. ಈಗ ಒಂದೆರಡು ಚಂಬ ನೀರು ಹಾಕ್ಕೊಂಡು ರೆಡಿಯಾಗೇ ಬಂದ್ಬಿಡ್ತೀನಿ ರೀ. ಯಾಕಂತಂದ್ರೆ ಇವತ್ತು ಶುಕ್ರವಾರ ದೇವಿ ಗುಡಿ ತುಂಬ್ತಾರಂತ್ರ, ಹಂಗೆ ದೇವಿದ ದೇವಸ್ಥಾನಕ್ಕೆ ಹೋಗಿ ಹಂಗೆ ಒಂದಿಷ್ಟು ಪಾರ್ಕಿಗೆ ಹೋಗುನು ಅನ್ನಕತ್ತಾರ ರೀ ಮನ್ಯಾಗ. ಅದಕ್ಕೋಸ್ಕರ ಒಂದೆರಡು ಚೆಂಬ ನೀರು ಹಾಕ್ಕೊಂಡು ಜಲ್ದಿನ ರೆಡಿಯಾಗಿ ಬರ್ತೀನಿ ರೀ. ಒಂದು 5 ನಿಮಿಷ ಅಂದ್ರೆ 5 ನಿಮಿಷ ವೇಟ್ ಮಾಡಿರಿ, ಹಿಂಗೋಗಿ ಹಿಂಗೆ ಬಂದ್ಬಿಡ್ತೇನೆ ರೀ. ರೆಡಿಯಾಗಿ ಬಂದೆ ನೋಡ್ರಿ. ನಿನ್ನೆನೂ ಚುರುಮುರಿ ರೆಸಿಪಿನ ಬಿಟ್ಟಾರ, ಇವತ್ತು ಚುರುಮುರಿ ರೆಸಿಪಿನ ತೋರ್ಸಾಕತ್ತಾರ ಅಂತ ಬೇಜಾರಾಗಬೇಡ್ರ. ಜಲ್ದಿ ಆಗೋದು ಏನು ಮಾಡಬೇಕಪ್ಪ ಅಂತಂತ ಹೊಳೆದಿದ್ದಂದ್ರೆ ನನಗೆ ಅದು ರೀ. ಆದ್ರೆ ಭಾಳ ರುಚಿಯಾಗಿರ್ತೈತೆ ರೀ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಎಲ್ಲರೂ. ಟ್ರೈ ಮಾಡ್ರ, ಬೇಸರ ಮಾಡ್ಕೊಳ್ದನ ವಿಡಿಯೋನ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡೋಣ ಬರ್ರಿ. ರಜಾ ಬಿಡ್ತಂದ್ರೆ ಸಾಕು, ಮನೆಗೆ ಊರಿಂದ ಮಕ್ಕಳು ಮೊಮ್ಮಕ್ಕಳು ಬರೋರ್ರ, ಮನೆ ತುಂಬ ಮಕ್ಕಳ್ರಿ. ಅಂಥ ಟೈಮ್ದೊಳಗೆ ಕಡಿಮೆ ಖರ್ಚಿನಲ್ಲಿ ತುಂಬ ಸುಲಭವಾಗಿ 5 ನಿಮಿಷದಲ್ಲಿ ಆಗುವಂಥ ಶೇಂಗಾ ಪುಟಾಣಿ ಇಲ್ಲದನ ಈ ಹಿಟ್ಟಿನ ಚುರುಮರಿಯನ್ನು ಮಾಡಿಕೊಡ್ತಿದ್ರಿ ನಮ್ಮ ಅತ್ತೆ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಇವತ್ತು ಅದೇ ರೆಸಿಪಿಯನ್ನು ನಾನು ನಿಮಗೆ ಶೇರ್ ಮಾಡಾಕತ್ತೀನಿ. ಬನ್ನಿ ಬಂಧುಗಳೇ, Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಈಗ ನೋಡಿರಿ, ಒಂದು ಸಾಣ್ಗಿ ತೊಗೊಂಡೀನಿ ರೀ, ಅದ್ರೊಳಗೆ ಒಂದು 4 ಸೇರಿನಷ್ಟು ಚುರುಮುರಿ ಹಾಕ್ಕೊಂಡೀನಿ ರೀ. ಇದನ್ನೀಗ ಚಲೋತ್ನ್ಯಂಗೆ ಕೈಯಿಂದ ತಿಕ್ಕಿ ತಿಕ್ಕಿ ಸಾಣ್ಗಿ ಹಿಡ್ಕೊಳ್ಳೋಣ್ರಿ. ನಾನು ಇದನ್ನು 3 ಸಲ ಸಾಣ್ಗಿ ಹಿಡ್ಕೊತೀನಿ ರೀ. ಅಂದ್ರೆ 12 ಸೇರು ಚುರುಮುರಿಯನ್ನು ನಾನಿಲ್ಲಿ ಮಾಡಾಕತ್ತೀನಿ ರೀ. ಭಾಳ ಈಸಿಯಾಗಿ ಮಾಡೋದ್ರಿ, ಕಡಿಮೆ ಖರ್ಚಿನಲ್ಲಿ ಕಡಿಮೆ ಸಮಯದಲ್ಲಿ 5 ನಿಮಿಷದಲ್ಲೇ ಪಟಾಪಟ್ ಅಂತ ಇದನ್ನು ರೆಡಿ ಮಾಡ್ಕೋಬೋದು ರೀ. ಇವಾಗ ಅದು 4 ಸೇರು ಚುರುಮುರಿ ಸಾಣ್ಗಿ ಇಟ್ಕೊಂಡಿನಲ್ರಿ, ಇದು 8 ಸೇರು ಐತ್ರಿ. ಇದು ನೋಡ್ರಿ, ಉಪ್ಪಿನ ಚುರುಮರಿ ಅಲ್ರಿ, ಇದು ಸಪ್ಪನ್ ಚುರುಮರಿ ಅಂತಾರ್ರಿ. ಇದನ್ನು ಟೊಳ್ಳು ಚುರುಮರಿ ರೀ, ಗಟ್ಟಿ ಚುರುಮರಿ ಅಲ್ಲ ಇದು. ಇಂಥ ಚುರುಮುರಿಯಿಂದ ನಾವು ಹಿಟ್ಟಿನ ಚುರುಮರಿ ಮಾಡಿದ್ರೆ ಭಾಳ ರುಚಿ ಆಗತ್ತೆ ರೀ ನಮ್ಮ ಚುರುಮುರಿ. ಈಗ ಇದನ್ನು ನೋಡ್ರಿ, ಈಗ ಮತ್ತು ಅದ್ರ ಸಾಣ್ಗಿ ಹಿಡ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಿನ್ರೆ 4 ಸೇರಿಂದ. ಇದು ಇವಾಗ ಎಲ್ಲನೂ ಚಲೋತ್ನಾಗ ನೀಟಾಗಿ ಸಾಣ್ಗಿ ಇಟ್ಕೊಳ್ಳೋಣ್ರಿ. ಚಲೋತ್ನಾಗ ತಿಕ್ಕಿ ತಿಕ್ಕಿ ಸಾಣ್ಗಿ ಇಟ್ಕೊಳ್ಳೋದ್ರಿಂದ ಇದ್ರೊಳಗಿರುವಂಥ ಡಸ್ಟ್, ಮಣ್ಣು ಮತ್ತು ಇದನ್ನು ಚುರ್ಮುರಿ ಮಾಡ್ಬೇಕಾದ್ರೆ ಉಸುಕ್ನ್ಯಾಗ ಹುರಿದಿರ್ತಾರೆ ರೀ, ಅದೆಲ್ಲ ಉಸುಕು ಎಲ್ಲನೂ ಕ್ಲೀನ್ ಆಗತ್ತೆ ರೀ ಚಲೋತ್ನ್ಯಾಗ ನಾವು ತಿಕ್ಕಿ ತಿಕ್ಕಿ ಹುರ್ಕೊಂಡ್ವಿ ಅಂದ್ರೆ. ಇದೆಲ್ಲ ನೋಡ್ರಿ, ಹಿಂಗೆ ಮ್ಯಾಲಿಂದ ನಾವು ಹಿಂಗೆ ಒನದ ಒನದ ತಕ್ಕೋಬೇಕ್ರಿ. ಕೆಳಗಿಂದ ಏನೈತಲ್ರಿ, ಈಗ ಚಲೋತ್ನ್ಯಾಗ ಮರದಾಗ ಹಾಕಿ ಒನದ ತೊಗೊಂಬಿಡ್ರಿ. ಗಟ್ಟಿ ಅಂದು ಬಿಡ್ರೆ ಮುಂದಿಂದ ಹಗರ್ ಹಗರ್ ಇರುವಂಥದ್ದು ಮಾತ್ರ ತಗೋರಿ ನೀವು. ಈಗ ಫಸ್ಟ್ ಸಾಣ್ಗಿಯಿಂದ ಮ್ಯಾಲೆ ಬಂದದ್ದೆಲ್ಲ ಹಾಕ್ಕೊಂಡಿನ್ರಿ, ನಂತರ ನಾನು ಮರದಾಗಿಂದ ಒನದ ಹಾಕೋತೀನಿ ರೀ. ಈಗ ಇದನ್ನು ನಾವು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಹುರಿಬೇಕ್ರಿ ಇದನ್ನು ನಾವು.
ಸ್ವಲ್ಪ ಚಲೋತ್ನ್ಯಂಗೆ ಗರಿ ಗರಿ ಆಗುವವರೆಗೆ ನಾವು ಲೋ ಫ್ಲೇಮ್ನೊಳಗೆ ಹುರಿರಿ. ಹೈ ಫ್ಲೇಮ್ನಾಗ ಹುರಿಯಾಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ನೊಳಗೆ ಹುರಿದ್ರೆ ಏನಾಗತ್ತೆ ರೀ, ಇದು ಹೊತ್ತಿ ಹೋಗುತ್ತೆ ರೀ. ಆದಷ್ಟು ಈ ಹುರಿಬೇಕಂದ್ರೆ ಅಲ್ಯೂಮಿನಿಯಂ ಪಾತ್ರೆನ ತೊಗೋರಿ, ಸ್ಟೀಲ್ ಪಾತ್ರೆ ತೊಗೋಬ್ಯಾಡ್ರಿ. ಸ್ಟೀಲ್ ಪಾತ್ರೆ ತೊಗೊಂಡ್ರು ಕೂಡ ಅದೇನಾಗತ್ತೆ ರೀ, ಹೊತ್ತಿ ಹೋಗುತ್ತೆ ರೀ. ಅದಕ್ಕೋಸ್ಕರ ಅಲ್ಯೂಮಿನಿಯಂ ಪಾತ್ರೆ ಒಳಗೆ ಹುರ್ಕೋರಿ. ಚಲೋತ್ನ್ಯಂಗೆ ನೋಡ್ರಿ, ನಾವು ಪುಡಿ ಮಾಡಿ ತೋರಿಸಿದೆ ನಿಮ್ಗೆ, ಅಷ್ಟು ಗರಿ ಗರಿ ಆಗುವಂಗೆ ಹುರ್ಕೋಬೇಕ್ರಿ. ಹಿಂಗೆ ಹುರಿದ ನಂತರ ಕೂಡ ನಾವು ಸಾಣ್ಗಿ ಹಿಡಿಬೇಕ್ರಿ, ಅಂದ್ರೆ ನಮ್ಗೆ ನೀಟಾಗಿ ಕ್ಲೀನ್ ಆಗತ್ತೆ ರೀ. ಈಗ ಸುಡ್ತಿರ್ತಾವಲ್ರಿ, ಅದಕ್ಕೋಸ್ಕರ ನೀವು ಒಂದು ಏನರ ತೊಗೊಂಡು ಸಲಾಕಿ ಜಾಲಿ ಸೌಟ ಏನನ ತೊಗೊಂಡು ಕೈಯಾಡ್ರಿ, ಅಂದ್ರೆ ಕೆಳಗೆಲ್ಲ ಡಸ್ಟ್ ಬೀಳ್ತೈತ್ರಿ. ಈಗೆಲ್ಲಾನು ಸಾಣ್ಗಿ ಇಟ್ಕೊಂಡು ಕ್ಲೀನ್ ಆತ್ರ ಈಗ ಪಾತ್ರೆಯನ್ನು ನೀಟಾಗಿ ಒರೆಸ್ಕೊರಿ. ಒರೆಸ್ಕೊಂಡು ಗ್ಯಾಸ್ ಹಚ್ಚಿ ಅದನ್ನ ಇಡ್ರಿ. ಈಗ ಇದ್ರೊಳಗೆ ನೋಡ್ರಿ ಎಣ್ಣೆ ಹಾಕೋರಿ. ನಿಮ್ಮ ಚುರುಮುರಿ ಕ್ವಾಂಟಿಟಿ ನೋಡಿಕೊಂಡು ನೀವು ಎಣ್ಣೆಯನ್ನು ಹಾಕೋಬೇಕಾಗತ್ತೆ ರೀ. ಇಲ್ಲಿ ನೋಡ್ರಿ, ಸರಿಸುಮಾರಾಗಿ ನಾನು 100ರಿಂದ 150 ಗ್ರಾಮ್ನಷ್ಟು ಆಗಬಹುದು ಇದು ಎಣ್ಣೆ, ಅಷ್ಟು ಹಾಕ್ಕೊಂಡಿನ್ರೆ. ಮತ್ತು ನಿಮಗೆ ಖಾರಕ್ಕೆ ಎಷ್ಟು ಹಸಿಮೆಣ್ಸಿನ್ಕಾಯಿ ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಒಂದು 10-12 ಹಸಿಮೆಣ್ಸಿನ್ಕಾಯಿನ ನೋಡ್ರಿ ಈಗ ಎರಡು ಭಾಗ ಮಾಡಿ ಹಾಕ್ಕೊಂಡೀನಿ ರೀ ಅದ್ರೊಳಗೆ. ಅಂದ್ರೆ ಖಾರ ಕೂಡ ಬಿಡ್ತೈತ್ರಿ, ಅದು ಚಲೋತ್ನಂಗೆ ಕ್ರಿಸ್ಪಿ ಆಗತ್ತೆ ರೀ. ಇದಕ್ಕೆ ನೋಡ್ರಿ ನಾವು ಒಂದು 2-3 ಟಿಪ್ಸ್ ಫಾಲೋ ಮಾಡಿದ್ವಿ ಅಂದ್ರೆ ನೋಡ್ರಿ, ಇದು ಎಷ್ಟು ದಿವಸ ಇಟ್ಟರು ಏನೂ ಹಾಳಾಗಂಗಿಲ್ಲ ರೀ, ಇದು ಮೆತ್ತಗೂ ಆಗಂಗಿಲ್ಲ ರೀ. ಏನಪ್ಪ ಮೊದಲನೇ ಟಿಪ್ಸ್ ಅಂದ್ರೆ, ಹಸಿಮೆಣ್ಸಿನ್ಕಾಯಿನ ನೀಟಾಗಿ ಗರಿ ಗರಿ ಆಗುವಂಗೆ ಹುರಿಬೇಕ್ರೆ, ಮೆತ್ತಗುಳಿಬಾರ್ದ್ರಿ ಅದು. ಲೋ ಫ್ಲೇಮ್ನೊಳಗನ ಚಲೋತ್ನ್ಯಂಗೆ ಕಲರ್ ಭಾಳ ಏನು ಚೇಂಜ್ ಆಗೋದು ಬೇಡ್ರ, ಸ್ವಲ್ಪ ಕ್ರಿಸ್ಪಿ ಆದ್ರೆ ಸಾಕ್ರಿ. ಹಸ್ರನ ಇರಲಿ ರೀ, ಕ್ರಿಸ್ಪಿ ಆಗಲಿ ರೀ. ಈಗ ನೋಡ್ರಿ ಚಲೋತ್ನ್ಯಂಗೆ ನಮ್ದೆಲ್ಲ ಗರಿ ಗರಿ ಆಗೈತ್ರಿ, ಅದನ್ನು ಬಟ್ಲಿಗೆ ತೆಗೆದು ಇಟ್ಕೊಂಡಿನಿ ರೀ. ಈಗ ಅದ್ರೊಳಗೆ ಒಂದಿಷ್ಟು ಸಾಸ್ವೆ ಹಾಕ್ಕೊಂಡಿನಿ ರೀ. ಈ ಸಾಸ್ವೆ ಚಟ್ಗುಟ್ಲಿ ರೀ. ಈ ಚಟಪಟ ಅಂದ ನಂತರ ನೋಡ್ರಿ, ಒಂದು ಸಾಸ್ವಿನೇ ನಮಗೆ ಚಟಪಟ ಅನ್ನೋದು ಉಳಿಬಾರ್ದು, ಹಸಿ ಸಾಸ್ವೆ ಉಳಿಬಾರ್ದು ರೀ. ಹಸಿ ಸಾಸ್ವೆ ಉಳಿತಂದ್ರೆ ಕಹಿ ವಾಸನೆ ಬರ್ತೈತ್ರಿ. ಅದಕ್ಕೆ ಎಲ್ಲ ಸಾಸ್ವೆ ಚಟಾಪಟ ಅಂದ ಮ್ಯಾಲೆ ಇದಕ್ಕೆ ಜೀರಿಗೆ ಹಾಕೋರಿ. ಜೀರಿಗೆ ಚಲೋ ಹೊತ್ನ್ಯಂಗೆ ಅದು ಜೀರಿಗೆ ಆಗಕ್ಕೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ, ಜಲ್ದಿ ಆಗ್ಬಿಡ್ತೈತೆ ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಆಫ್ ಮಾಡ್ಕೊಂಡಿದ್ರೊಳಗೆ ನೋಡ್ರಿ ಹಿಟ್ಟು ಕಡ್ಲೆ ಹಿಟ್ಟು ಇದು. ಈಗ ಒಂದೇ ಸಲ ದಬಕ್ಕಂತ ಹಾಕಕ್ಕೆ ಹೋಗ್ಬೇಡ್ರೆ, ಸ್ವಲ್ಪ ಸ್ವಲ್ಪ ಹಾಕ್ರಿ. ಅದು ಎಣ್ಣೆ ಒಳಗೆ ಹಿಂಗೆ ಚಿದ್ರ ಚಿದ್ರ ಆಗಲಿ ರೀ. ಒಂದು ಕಪ್ಪಿನ ಮೇಲೆ ಒಂದಿಷ್ಟು ಹಾಕೋರಿ. ನಿಮ್ಮ ಚುರುಮುರಿ ಕ್ವಾಂಟಿಟಿ ನೋಡಿಕೊಂಡು ನೀವು ಹಿಟ್ಟು ಹಾಕೋಬೇಕಾಗತ್ತೆ ರೀ. ಈ ಗ್ಯಾಸ್ ಫ್ಲೇಮ್ ಆನ್ ಮಾಡಿಕೊಂಡು ಚಲೋ ಹೊತ್ನ್ಯಾಗ ಹುರಿರಿ. ಇದಕ್ಕೆ ಹಿಟ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನಡೀತೈತ್ರೆ. ನಾವು ಹೆಚ್ಚು ಎಷ್ಟು ಹಿಟ್ಟು ಹಾಕ್ತೀವಿ ಅಷ್ಟು ಚುರುಮುರಿ ರುಚಿ ಆಗ್ತಾವ್ರಿ ಇವು. ಈಗ ಸರಿಸುಮಾರಾಗಿ ನೋಡ್ರಿ ನಾನು 1.5 ಕಪ್ಪಿನಷ್ಟು ನಾ ಇಲ್ಲಿ ಹಾಕ್ಕೊಂಡಿನಿ ರೀ. ಒಂದು ಕಪ್ಪಿನ ಮೇಲೆ ಸ್ವಲ್ಪ ಹಾಕ್ಕೊಂಡಿನ್ರೆ, ಇನ್ನು ನಮ್ಮ 12 ಸೇರು ಚುರುಮುರಿ ಅಲ್ರಿ, ಅದಕ್ಕೆ ನನಗೆ ಕಡಿಮೆ ಅನ್ಸಾಕತ್ತೈತ್ರಿ. ಮತ್ತು ಇನ್ನೊಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿನಿ ರೀ ನಾನು. ಹಾಕೊಂಡ ಚಲೋ ಹೊತ್ನ್ಯಾಗ ಹುರ್ಕೊಳಕತ್ತೀನಿ ರೀ.
ನೀವು ಹಾಕೊಂಡು ನೋಡ್ರಿ, ನಿಮಗೇನಾರ ಕಡಿಮೆ ಅನಿಸ್ತಂದ್ರೆ ಮತ್ತೆ ಅವಾಗಲೇ ಹಿಟ್ಟು ಸೇರಿಸ್ಕೊರೆ, ಮತ್ತು ಹುರಿದಾದ್ಮೇಲೆ ಹಿಟ್ಟು ಸೇರ್ಸೋಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಅದು ಹಸಿ ವಾಸನೆ ಹೋಗ್ಬೇಕ್ರಿ. ಎಲ್ಲನೂ ಹಸಿ ವಾಸನೆ ಉಳಿದ್ರೆ ಕಹಿ ಕಹಿ ಬರ್ತೈತ್ರಿ. ಹಸಿ ವಾಸನೆ ಹೋಗಿ ಬ್ರೌನ್ ಕಲರ್ ಆಗ್ಬೇಕ್ರಿ. ಅವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ರುಚಿಗೆ ಅನುಸಾರ ಉಪ್ಪು ಹಾಕೋರೆ. ಅದು ಸಪ್ಪಂದಿರ್ತೈತ್ರಿ, ಅದೇನು ಉಪ್ಪಿರಂಗಿಲ್ಲ ರೀ ಚುರುಮುರಿ. ಹಂಗೆ ನೋಡ್ರಿ, ಇದು 1 ಚಮಚದಷ್ಟು ಅರಿಶಿನ ಹಾಕೋತೀನಿ ರೀ ನಾನು. ಯಾಕಂದ್ರೆ ಚುರುಮುರಿ ಕ್ವಾಂಟಿಟಿ ಭಾಳ ಐತಲ್ರಿ. ನಿಮ್ಮ ಚುರುಮುರಿ ಕ್ವಾಂಟಿಟಿ ನೋಡಿ ಉಪ್ಪು ಮತ್ತು ಅರಿಶಿನ ಹಾಕೋರಿ. ಖಾರ ಹಾಕೊಳ್ಳಂಗಿಲ್ಲ ರೀ. ನಿಮ್ಮ ಮೊದ್ಲನ ನಿಮಗೆ ಎಷ್ಟು ಖಾರ ಬೇಕಂತ ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಂಡು ತಕ್ಕೊಂಬಿಡ್ಬೇಕ್ರಿ. ಈಗ ಇದ್ರೊಳಗೆ ನೋಡ್ರಿ ಒಂದಿಷ್ಟ ಹಿಂಗೆ ಹಾಕೋರಿ. ಹಿಂಗೆ ಹಾಕೊಳ್ಳೋದ್ರಿಂದ ಭಾಳ ರುಚಿನೂ ಇರ್ತೈತ್ರಿ, ನಮ್ಮ ಡೈಜೆಷನ್ ಕೂಡ ಭಾಳ ಚಲೋ ಆಗತ್ತೆ ರೀ ಅದು. ಹಂಗೆ ಹಿಂಗೆ ಮರಿದ ಹಾಕ್ರಿ. ಈ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಈಗ ನೋಡ್ರಿ, ನಮ್ದೆಲ್ಲ ನಮ್ಮ ಹಿಟ್ಟು ಮೆಣಸಿನ್ಕಾಯಿಗೆ ಹಿಟ್ಟಂತ ರೆಡಿ ಆತ್ರಿ. ಈಗೆಲ್ಲ ನಾವು ಹುರಿದಿರುವಂಥ ಚುರುಮುರಿ ಏನೈತಲ್ರಿ, ಚಲೋ ಹೊತ್ನಂಗೆಲ್ಲ ನಾವು ಸಾಣ್ಗಿ ಹಿಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ, ಅದನ್ನು ಹಾಕೊಂಡಿನ್ರಿ. ಹಾಕೊಂಡು ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊರಿ. ಗ್ಯಾಸ್ ಫ್ಲೇಮನ್ನು ಆನ್ ಮಾಡಕ್ಕೆ ಹೋಗ್ಬೇಡ್ರಿ. ಆಫ್ ಮಾಡಿದ ಮೇಲೆ ಚುರುಮುರಿ ಹಾಕೊಂಡು ಮಿಕ್ಸ್ ಮಾಡ್ಕೊರಿ. ಇದನ್ನು ಹುರಿಯಂಗಿಲ್ರಿ, ಇದು ಹಿಟ್ಟು ಹಚ್ಚಿ ಚುರುಮುರಿ ಹುರಿಯಂಗಿಲ್ರಿ. ಇದನ್ನು ಚಲೋ ಹೊತ್ನ್ಯಾಗ ಮೊದಲು ನಾವು ಚುರುಮುರಿ ಹುರ್ಕೊಂಡ್ಬಿಟ್ರೆ ಸಾಕ್ರಿ, ಎಲ್ಲ ನಮ್ಮ ಪರ್ಫೆಕ್ಟ್ ಆಗಿರುವಂಥ ರುಚಿ ಆಗತ್ತೆ ರೀ. ಇದಕ್ಕೆ ನೋಡ್ರಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ರುಚಿ ಹೆಚ್ಚಾಗಬೇಕು ನಮಗಂತಂದ್ರೆ ಒಂದಿಷ್ಟು ಹುರಿದು ಪುಡಿ ಮಾಡಿರುವಂಥ ಜೀರಿಗೆ ಪೌಡ್ರನ್ನು ಹಾಕೋರೆ. ಅದನ್ನು ಹಿಂಗೆ 3 ಬ್ಯಾಚ್ನೊಳಗೆ ಜೀರಿಗೆ ಪೌಡ್ರನ್ನ ಹಾಕ್ಕೊಂಡಿನಿ ರೀ ನಾನು. ಒಂದೇ ಸಲ ಹಾಕ್ಕೊಂಡಿಲ್ಲ ರೀ. ಒಂದೊಂದು ಸ್ವಲ್ಪ ಸ್ವಲ್ಪ ಅರ್ಧ ಚಮಚ ಅರ್ಧ ಚಮಚ ಅರ್ಧ ಚಮಚದಂಗೆ 1.5 ಚಮಚದಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊಂಡಿನಿ ರೀ. ನಿಮಗೆ ಸ್ವಲ್ಪ ಕ್ವಾಂಟಿಟಿ ಇತ್ತಂದ್ರೆ ಒಂದೇ ಸಲ ಹಾಕೋರಿ. ನಮ್ಮ ಕ್ವಾಂಟಿಟಿ ಭಾಳ ಐತಲ್ರಿ, ಹಾಗಾಗಿ ನಾನು 3 ಸಲ ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿನಿ ರೀ. ಹಿಂಗೆ ಮ್ಯಾಲೆ ಜೀರಿಗೆ ಪುಡಿ ಹಾಕೋದ್ರಿಂದ ಭಾಳ ರುಚಿ ಆಗತ್ತೆ ರೀ ನಮ್ಮ ಹಿಟ್ಟಿನ ಚುರುಮುರಿ. ಸೂಪರ್ ಟೇಸ್ಟ್ ಕೊಡ್ತೈತೆ ರೀ. 5 ನಿಮಿಷದೊಳಗೆ ಫಟಾಫಟ್ ಅಂತ ಮನ್ಯಾಗ ಎಷ್ಟು ಮಂದಿ ಮಕ್ಳು ಇರಲಿ, ದೊಡ್ಡವ್ರು ಇರಲಿ, ಎಷ್ಟೋ ಜನ ಇರಲಿ, ನಾವು ಆರಾಮಾಗಿ ಮಾಡಿಕೊಂಡು ಎಂಜಾಯ್ ಮಾಡ್ಕೋಬೋದ್ರ.
ಈಗ ನಮ್ಮ ಚಲೋತ್ನಂಗೆ ಎಲ್ಲ ಚುರುಮುರಿ ಮಿಕ್ಸ್ ಆತ್ರಿ. ಎಲ್ಲ ನಮ್ಮ ಹಿಟ್ಟು ಅನ್ನೋದು ಚುರುಮುರಿ ಚಲೋತ್ನಂಗೆ ಕೋಟಿಂಗ್ ಆಗಿಬಿಟ್ಟೈತೆ ನೋಡ್ರಿ. ಕಾಣಕತ್ತೈತದಿಲ್ರಿ ನಿಮಗೆ? ಈ ಟೈಮ್ನೊಳಗೆ ನಾವು ಹುರಿದಿರುವಂಥ ಈ ಮೆಣಸಿನ್ಕಾಯಿ ಏನಿತ್ತಲ್ರಿ, ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊರಿ. ಈಗ ಏನೈತಲ್ರಿ, ಚುರುಮುರಿಗೆ ಜಾಸ್ತಿ ಹತ್ಕೊಂಡೈತಲ್ರಿ, ಅದೆಲ್ಲ ನೀಟಾಗಿ ಕೋಟಿಂಗ್ ಆಗೈತಲ್ರಿ. ಇವಾಗ ಲೈಟಾಗಿ ನಮಗೆ ಏನಾಗತ್ರಿ, ಅದು ಮೆಣಸಿನ್ಕಾಯಿಗೆ ಹಿಟ್ಟು ಅನ್ನೋದು ಹತ್ಕೋತತ್ರಿ. ಆವಾಗ ರುಚಿ ಅನ್ನೋದು ಭಾಳ ಇರ್ತೈತ್ರಿ ಅದು. ನಮ್ಮ ಅತ್ತೆ ಇಂಥ ಟೆಕ್ನಿಕ ಭಾಳ ಉಪಯೋಗಿಸಿದ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಅವ್ರ ಕೈಯಿನ ಅಡಿಗೆ ಆಯಿತು, ತಿಂಡಿ ಆಯಿತು, ಭಾಳ ರುಚಿ ಇರ್ತೈತ್ರಿ ಅದು. ಅದನ್ನು ಇವತ್ತು ನಾನು ನಿಮಗೆ ಶೇರ್ ಮಾಡಾಕತ್ತೀನಿ ರೀ. ಎಲ್ಲರಿಗೂ ಇಷ್ಟ ಆಗತ್ತೆ, ಒಂದು ಸಲ ಟ್ರೈ ಮಾಡಿರಿ. ಈಗ ಚಲೋ ಹೊತ್ನಂಗೆಲ್ಲ ಮಿಕ್ಸ್ ಆತ್ರ. ಈಗ ನೋಡಿರಿ, ನಮ್ಮ ಮೆಣಸಿನ್ಕಾಯಿ ಕೂಡ ಚಲೋ ಹೊತ್ನಂಗೆ ಗರಿಗರಿ ಅದಾವ್ರಿ. ಹಿಟ್ಟು ಕೂಡ ನೋಡ್ರಿ ಸ್ವಲ್ಪ ಲೈಟಾಗಿ ಹತ್ಕೊಂಡೈತ್ರಿ. ಹಿಂಗೆ ಹತ್ಬೇಕ್ರಿ ಅದು, ಅವಾಗ ಭಾಳ ರುಚಿ ಇರ್ತೈತೆ ನಮ್ಮ ಚುರುಮುರಿ. ಈ ಚುರುಮುರಿ ಮಾಡ್ತಿದ್ರು ನೋಡ್ರಿ ನಮ್ಮ ಅತ್ತೆ, ಮನಿ ಎಲ್ಲ ಘಮ್ ಅಂತಿರ್ತೈತ್ರಿ. ಆ ಕಡ್ಲಿ ಹಿಟ್ಟು ಹುರಿತೀವಲ್ರಿ ನಾವು, ಆ ಕಡ್ಲಿ ಹಿಟ್ಟು ಹುರಿತಾ ಇರುವಂಥ ಘಮ ನೋಡ್ರಿ ಮನೆ ತುಂಬ ಘಮ್ ಘಮ್ ಅಂತಿರ್ತೈತ್ರಿ. ಆ ಸ್ಮೆಲ್ಲಿಗೆ ನೋಡ್ರಿ ಮಕ್ಕಳು ಅದು 5 ನಿಮಿಷ ಮಾಡ್ತಿದ್ರು ಅವ್ರು, ಭಾಳ ಫಾಸ್ಟ್ ಮಾಡ್ತಿದ್ರು. ಅಷ್ಟರೊಳಗಾಗೆ ಮಕ್ಕಳೆಲ್ಲ ಆಯ್ತಾ ಆಯ್ತಾ ಅಂತ ಕೇಳೋರು, 10 ಸಲ ಕೇಳೋರ್ರಿ. ಅಷ್ಟು ಅರ್ಜೆಂಟ್ ರೀ, ಯಾವಾಗ ತಿನ್ನಬೇಕು ಅನ್ನೋ ಅಷ್ಟು ಕಾತುರ ರೀ. ರೆಡಿ ಮಾಡಿ ಕೊಟ್ರಂದ್ರೆ ನೋಡ್ರಿ, ನಾವೆಲ್ಲರೂ ಇಷ್ಟು ಎಂಜಾಯ್ ಮಾಡ್ಕೊತ ತಿಂತಿದ್ದೀವಿ ರೀ. ಅದನ್ನು ಅಸಲು ಮರೆಯೋಕೆ ಸಾಧ್ಯನೇ ಇಲ್ಲ ರೀ. ಈಗ ನೋಡ್ರಿ, ಮೆಣಸಿನ್ಕಾಯಿ ಚೂಡ ಇಷ್ಟು ಗರಿ ಗರಿ ಆಗಿರ್ಬೇಕು ರೀ ನಮಗೆ. ಅಂದ್ರೆ ನೋಡ್ರಿ, ನಾವು ಎಷ್ಟು ದಿವಸ ಇಟ್ಟರು ನಮ್ಮ ಚುರುಮುರಿ ಮೆತ್ತಗಾಗಲ್ಲ ರೀ. ಈಗ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರೋದಿಲ್ಲ ರೀ, ಭಾಳ ಅಂದ್ರೆ ಭಾಳ ಗರಿ ಗರಿ ಆಗಿರ್ತೈತೆ ರೀ. ಎಷ್ಟು ದಿವಸ ಬೇಕು ಅಷ್ಟು ದಿವಸ ಸ್ಟೋರ್ ಮಾಡ್ಕೋಬೋದು. ಆದ್ರೆ ನಮ್ಮ ಮನ್ಯಾಗ ಇದು ನೋಡ್ರಿ, 2 ದಿವ್ಸಕ್ಕಿಂತ ಮಿಕ್ಕಿ ಮಾತ್ರ ನಮ್ಮ ಮನ್ಯಾಗ ಉಳಿತಿದ್ದಿಲ್ಲ ರೀ ಇದು. ಯಾಕಂದ್ರೆ ಮನೆ ತುಂಬ ಮಂದಿ ಅಲ್ರಿ, ಬೇಗನೆ ಖಾಲಿ ಆಗ್ತಿತ್ತು. ನೀವು ಬೇಕಾದಷ್ಟು ದಿವಸ ಸ್ಟೋರ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸೋಣ್ರಿ. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಒಂದು ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿರು thanks for watching, bye.